Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂತ ಆಲ್ರೆಡಿ ತಮ್ನೇಲ್ ನೋಡ್ಕೊಂಡೇ ಬಂದಿರ್ತೀರಾ. ಮಹಿಳೆಯರಿಗಂತೂ ತುಂಬಾ ಖುಷಿ ಪಡುವಂಥ ವಿಚಾರ. ಈ ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿಂದ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿತ್ತು ಅಲ್ವಾ? ಈ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿತ್ತು. ಅದರಲ್ಲಿ ಮುಖ್ಯವಾಗಿ ಶಕ್ತಿ ಯೋಜನೆ ಅಂದರೆ ಫ್ರೀ ಬಸ್ ಪ್ರಯಾಣ. ನಾವು ಯಾವುದೇ ಒಂದು ಕರ್ನಾಟಕದಲ್ಲಿ, ಆಲ್ ಓವರ್ ಕರ್ನಾಟಕದಲ್ಲಿ ನೀವು ಯಾವ ಪ್ರದೇಶಕ್ಕೆ ಬೇಕಾದ್ರೂ ಫ್ರೀಯಾಗಿ ಎಲ್ಲಿಂದ ಬೇಕಾದ್ರೂ ಪ್ರಯಾಣ ಮಾಡ್ಬೋದಾಗಿತ್ತು. ಅದಕ್ಕೆ ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡನ್ನು ಕೂಡ ಮಾಡ್ತೀವಿ ಅಂತ ಹೇಳಿದರು. ಬಟ್ ಇನ್ನೂ ಮಾಡಿರಲಿಲ್ಲ. ಆಧಾರ್ ಕಾರ್ಡನ್ನು ಇಟ್ಕೊಂಡು ನಾವು ಯಾವುದೇ ಒಂದು ಊರಿಗೆ ಆಗಲಿ ಎಲ್ಲಿಗೆ ಆಗಲಿ ಪ್ರಯಾಣ ಮಾಡೋದಕ್ಕೆ ಮಹಿಳೆಯರು ಉಪಯೋಗಿಸ್ತಾ ಇದ್ರು. ಈ ನಮ್ಮ ಸರ್ಕಾರಿ ಬಸ್ಗಳು ಅಂದರೆ ಗೌರ್ಮೆಂಟ್ ಬಸ್ಗಳಲ್ಲಿ ಜಸ್ಟ್ ನಾವು ಒಂದು ಆಧಾರ್ ಕಾರ್ಡನ್ನು ತೋರಿಸಿ ನಾವು ಯಾವುದೇ ಒಂದು ಕರ್ನಾಟಕದ ಯಾವುದೇ ಮೂಲೆಗಾದ್ರೂ ಪ್ರಯಾಣ ಮಾಡ್ಬೋದಾಗಿತ್ತು, ಅದು ಕೂಡ ಫ್ರೀಯಾಗಿ. ಈ ಒಂದು ಯೋಜನೆ ನಮಗೆಲ್ಲ ಎಷ್ಟು ಖುಷಿಯನ್ನು ಕೊಟ್ಟಿದೆ ಅಂತ ಹೇಳಿದ್ರೆ, ಮನೆಯಲ್ಲಿರೋ ಮಹಿಳೆಯರು ಕೂಡ ತುಂಬಾ ಟ್ರಿಪ್ಗಳನ್ನೆಲ್ಲ ಹೊಡೆದಿದ್ದೀವಿ. ಒಂದು ಶಕ್ತಿ ಯೋಜನೆ ಜೂನ್ 11, 2023ರಿಂದ ಜಾರಿಯಾಗಿರೋದು. ಈ ಬಸ್ ಯೋಜನೆಯ ಅಡಿಯಲ್ಲಿ ಅಂದರೆ ಶಕ್ತಿ ಯೋಜನೆ ಅಡಿಯಲ್ಲಿ ಸುಮಾರು 356 ಕೋಟಿಗಿಂತಲೂ ಹೆಚ್ಚಿನ ಮಹಿಳೆಯರು ಈ ಒಂದು ಸೌಲಭ್ಯವನ್ನು ಉಪಯೋಗ ಮಾಡಿಕೊಂಡಿದ್ದಾರೆ ಅಂತ ವರದಿಯನ್ನು ಕೂಡ ಮಾಡಿದ್ದಾರೆ. ಒಂದು ಯೋಜನೆ ಕರ್ನಾಟಕದಲ್ಲಿ ತುಂಬಾ ಯಶಸ್ವಿಯಾಗಿರುವಂಥ ಯೋಜನೆ ಅಂತ ಪರಿವರ್ತನೆಗೊಂಡಿದೆ. ನಮ್ಮ ರಾಜ್ಯ ಸರ್ಕಾರ ಹೊಸ ರೂಲ್ಸನ್ನು ಜಾರಿಗೆ ಮಾಡ್ತಾ ಇದ್ದಾರೆ. ಏನಪ್ಪ ಅದು ಅಂತ ಹೇಳಿದ್ರೆ, ಉಚಿತವಾಗಿ ಸ್ಮಾರ್ಟ್ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಇದನ್ನು ಎಲ್ಲ ಮಹಿಳೆಯರು ಕೂಡ ಪಡ್ಕೊಳ್ಬೋದು. ಒಂದು ಸ್ಮಾರ್ಟ್ ಕಾರ್ಡ್ ವಿತರಣೆಯಿಂದ ಈ ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ಬಸ್ ಟಿಕೆಟನ್ನು ಕೊಡೋದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ. ಹಾಗೆಯೇ ಮಹಿಳೆಯರಿಗೂ ಕೂಡ ಆಧಾರ್ ಕಾರ್ಡ್ ಎಲ್ಲ ತಗೊಂಡೋಗಿ ಎಷ್ಟೋ ಜನ ಹಾಳು ಮಾಡ್ಕೊಳ್ತಾ ಇದ್ದಾರೆ, ಅಂಥವ್ರಿಗೂ ಕೂಡ ಇದು ಕೂಡ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಈ ಒಂದು ಯೋಜನೆಯಿಂದ ಮಹಿಳೆಯರಿಗೂ ಕೂಡ ತೊಂದರೆ ಆಗೋದಿಲ್ಲ. ಹಾಗೆಯೇ ಟಿಕೆಟ್ ಕೊಡುವಂಥ ಕಂಡಕ್ಟರ್ಸ್ಗಳಿಗೂ ಕೂಡ ನಿರಾಳ ಆಗುತ್ತೆ ಕೆಲಸ. ಸೊ ನೋಡ್ತಾನೆ ಇರ್ತೀರ, ಬಸ್ಸಲ್ಲೆಲ್ಲ ಎಷ್ಟೊಂದು ರಶ್ ಇರುತ್ತೆ. ಆ ಒಂದು ರಶಲ್ಲಿ ಕಂಡಕ್ಟರ್ಸ್ ಎಲ್ಲ ಎಷ್ಟೊಂದು ಟಿಕೆಟನ್ನು ಇಶ್ಯೂ ಮಾಡಬೇಕಾಗಿರುತ್ತೆ. ಕೊಡುವಾಗ ಅವ್ರಿಗೂ ಕೂಡ ತುಂಬಾ ಪ್ರಾಬ್ಲಮ್ಸ್ಗಳಿರುತ್ತೆ. ಈ ಒಂದು ಸ್ಮಾರ್ಟ್ ಕಾರ್ಡನ್ನು ವಿತರಣೆ ಮಾಡೋದ್ರಿಂದ ಅವ್ರಿಗೂ ಕೂಡ ಬೇಗನೆ ಟಿಕೆಟ್ಗಳನ್ನು ಕೂಡ ಕೊಡೋದಕ್ಕೂ ಕೂಡ ಅವಕಾಶ ಆಗುತ್ತೆ. ಕಾರ್ಡನ್ನು ಪಡಿಬೇಕಂದ್ರೆ ನಾವು ಏನು ಮಾಡಬೇಕು, ಹೇಗೆ ಪಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಬನ್ನಿ, ಅದ್ರ ಡೀಟೇಲ್ಸನ್ನು ಕೂಡ ನಾನು ಇಲ್ಲೇ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲನ್ನು ವಿಸಿಟ್ ಮಾಡಿದರೆ ಇದೇ ಥರದ ವೀಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ಯೂಸ್ಫುಲ್ ಆದಂಥ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ಸ್ಮಾರ್ಟ್ ಕಾರ್ಡ್ನ ವಿತರಣೆ ಏನಕ್ಕಾಗಿ, ಏನು ಉಪಯೋಗ ಇದರಿಂದ, ನಾವು ಆಧಾರ್ ಕಾರ್ಡಲ್ಲೇ ಟ್ರಾವೆಲ್ ಮಾಡ್ಬೋದಲ್ಲ, ಇದನ್ನೊಂದ್ಸಲ ಮಾಡಿಸ್ಬೇಕಾ ಅಂತ ಕನ್ಫ್ಯೂಷನ್ ಇರೋರಿಗೆ ಏನಕ್ಕಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಆಧಾರ್ ಕಾರ್ಡನ್ನು ತಗೊಂಡು ಟ್ರಾವೆಲ್ ಮಾಡುವಾಗ ಎಷ್ಟೋ ಜನ ಅವರ ಆಧಾರ್ ಕಾರ್ಡನ್ನು ಕೂಡ ಕಳ್ಕೊಳ್ತಾ ಇದ್ದಾರೆ. ಅಲ್ಲದೆ ಟಿಕೆಟ್ ಇಶ್ಯೂ ಮಾಡುವಾಗ ಹಲವಾರು ಸಮಸ್ಯೆಗಳು ಕೂಡ ಕಂಡಕ್ಟರ್ಸ್ಗಳಿಗೂ ಕೂಡ ಆಗ್ತಾಯಿದೆ. ಒಂದು ಫೇಕ್ ಇದಾದಂಥದ್ದು ಆಧಾರ್ ಕಾರ್ಡನ್ನು ತೋರಿಸಿ ಕೆಲವರು ಪ್ರಯಾಣ ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ಅವಾಯ್ಡ್ ಮಾಡೋದಕ್ಕೆ ಅಂತಲೇ ನಮ್ಮ ರಾಜ್ಯ ಸರ್ಕಾರ ಈ ಒಂದು ಸ್ಮಾರ್ಟ್ ಕಾರ್ಡ್ ಯೋಜನೆಯನ್ನು ಜಾರಿಗೆ ತರ್ತಾ ಇದೆ. ಈ ಸ್ಮಾರ್ಟ್ ಕಾರ್ಡನ್ನು ಪಡ್ಕೊಳ್ಳೋದ್ರಿಂದ ಉಚಿತ ಬಸ್ ಪ್ರಯಾಣಕ್ಕೂ ಕೂಡ ಅನುಕೂಲ ಆಗುತ್ತೆ. ಒಂದು ಸ್ಮಾರ್ಟ್ ಕಾರ್ಡಿಂದ ಎಲ್ಲಿಂದ ಎಲ್ಲಿಗೆ ಹೋಗಬೇಕು ಅನ್ನೋ ನಿಖರ ಮಾಹಿತಿ ಕೂಡ ಸಿಗುತ್ತೆ. ಯಾವುದೇ ಆಧಾರ್ ಕಾರ್ಡನ್ನು ಬಳಸಿ ಆಗ್ತಾ ಇದ್ದಂಥ ಈ ತೊಂದರೆಗಳಿಂದ ಮುಕ್ತಿಯನ್ನು ಕೊಡೋದಕ್ಕೆ ಅಂತಲೇ ಈ ಸ್ಮಾರ್ಟ್ ಕಾರ್ಡನ್ನು ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಕೂಡ ಮಾಡಿದೆ. ಈ ಸ್ಮಾರ್ಟ್ ಕಾರ್ಡನ್ನು ಪಡೆಯೋದ್ರಿಂದ ನಮಗೆ ಬೇಗನೆ ಟಿಕೆಟ್ ಕೂಡ ಸಿಗುತ್ತೆ. ಎಷ್ಟೋ ಬಸ್ಗಳಲ್ಲಿ ನೋಡ್ತಾ ಇರ್ತೀವಿ, ಟಿಕೆಟ್ ಇಶ್ಯೂನಲ್ಲಿ ಎಷ್ಟೆಲ್ಲ ಪ್ರಾಬ್ಲಮ್ಸ್ಗಳು ಆಗಿರುತ್ತೆ ಅಂತ. ಸೊ ಈ ಒಂದು ಸಮಸ್ಯೆ ಕೂಡ ಬೇಗನೆ ನಿವಾರಣೆ ಆಗುತ್ತೆ. ಕಂಡಕ್ಟರ್ಗಳು ಕೂಡ ತುಂಬಾ ಸುಲಭವಾಗಿ ಟಿಕೆಟ್ಗಳನ್ನು ಕೂಡ ವಿತರಿಸ್ಬೋದು. ಈ ಸ್ಮಾರ್ಟ್ ಕಾರ್ಡನ್ನು ಬಳಸೋದ್ರಿಂದ ಎಷ್ಟೋ ಫೇಕ್ ಆಧಾರ್ ಕಾರ್ಡನ್ನು ಉಪಯೋಗಿಸಿ ಪ್ರಯಾಣ ಮಾಡೋರಿಗೆ ಬ್ರೇಕ್ ಹಾಕಿದಾಗ ಆಗುತ್ತೆ. ಅಲ್ಲದೆ ನಮ್ಮ ಕರ್ನಾಟಕದ ನಿವಾಸಿಗಳಲ್ದೇ ಬೇರೆ ಕಡೆಯವರು ಕೂಡ ಫ್ರೀ ಬಸ್ ಪ್ರಯಾಣವನ್ನು ಯೂಸ್ ಮಾಡ್ಕೊಳ್ತಾ ಇರ್ತಾರಲ್ಲ, ಅದಕ್ಕೂ ಕೂಡ ಬ್ರೇಕ್ ಹಾಕಿದಾಗ ಆಗುತ್ತೆ. ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಬಳಸಿ ನಾವು ಪ್ರಯಾಣ ಮಾಡೋದ್ರಿಂದ ನಾವು ಕರ್ನಾಟಕದ ನಿವಾಸಿಗಳೇ ಅಂತ ಒಂದು ಗುರುತಿಸೋದಕ್ಕೂ ಕೂಡ ಕಂಡಕ್ಟರ್ಸ್ಗಳಿಗೆ ಸಾಧ್ಯ ಆಗುತ್ತೆ. ಯಾವುದೇ ರೀತಿಯ ಟಿಕೆಟ್ ಇಶ್ಯೂ ಮಾಡುವಾಗ ಗೊಂದಲಗಳು ಕೂಡ ಆಗೋದಿಲ್ಲ. ಉಚಿತ ಪ್ರಯಾಣದ ನಿಖರತೆ ಈ ಒಂದು ಸ್ಮಾರ್ಟ್ ಕಾರ್ಡ್ ಮೂಲಕ ಸರ್ಕಾರಕ್ಕೂ ಕೂಡ ತಿಳಿಯುತ್ತೆ. ಸ್ಮಾರ್ಟ್ ಕಾರ್ಡನ್ನು ಪಡೆಯೋದಕ್ಕೆ ಏನೆಲ್ಲ ಆಧಾರಗಳು ಬೇಕಪ್ಪ, ಯಾವ ಥರ ಅಪ್ಲೈ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸ್ಮಾರ್ಟ್ ಕಾರ್ಡ್ನ ವಿತರಣೆಯನ್ನು ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ಕೂಡ ತೀರ್ಮಾನ ಮಾಡಿದೆ. ಈ ರೀತಿಯ ಒಂದು ಎಲ್ಲ ಇಶ್ಯೂಸ್ಗಳಾಗ್ತಾ ಇದೆಯಲ್ಲ, ಇದಕ್ಕೆಲ್ಲ ಬ್ರೇಕ್ ಹಾಕಬೇಕು ಅಂತ ರಾಜ್ಯ ಸರ್ಕಾರ ಕೂಡ ಈ ಒಂದು ತೀರ್ಮಾನವನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಈ ಒಂದು ಸ್ಮಾರ್ಟ್ ಕಾರ್ಡ್ ವಿತರಣೆಯನ್ನು ಮಾಡುತ್ತೆ. ಸೊ ಈ ಒಂದು ಸ್ಮಾರ್ಟ್ ಕಾರ್ಡ್ ವಿತರಣೆಯನ್ನು ಮಾಡುವಾಗ ನಾವು ಯಾವ ಯಾವ ದಾಖಲಾತಿಗಳನ್ನು ಕೊಟ್ಟು ನಾವು ತಗೊಳ್ಬೇಕು ಅಂತ ಹೇಳಿದ್ರೆ, ಮಹಿಳೆಯರು ತಮ್ಮ ಆಧಾರ್ ಕಾರ್ಡು ಮತ್ತು ಅವರ ತಮ್ಮ ವಿಳಾಸದ ಇತರ ದಾಖಲಾತಿಗಳನ್ನು ಕೊಟ್ಟು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಪಡ್ಕೊಳ್ಬೋದು. ಸ್ಮಾರ್ಟ್ ಕಾರ್ಡ್ ವಿತರಣೆಯನ್ನು ಪ್ರಾರಂಭ ಮಾಡಬೇಕು ಅಂತ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಬಟ್ ಇನ್ನೂ ಶುರು ಕೂಡ ಮಾಡಿಲ್ಲ. ಈ ಕಾರ್ಡ್ ವಿತರಣೆಯನ್ನು ಮಾಡೋದ್ರಿಂದ ಎಷ್ಟೋ ಒಂದು ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಈ ಒಂದು ಯೋಜನೆಯ ಸ್ಮಾರ್ಟ್ ಕಾರ್ಡನ್ನು ಬೇಗನೆ ಜಾರಿಗೆ ತರಬೇಕು ಅಂತ ಯೋಚನೆ ಕೂಡ ಮಾಡಿದ್ದಾರೆ. ಆದಷ್ಟು ಬೇಗ ಈ ಒಂದು ಕಾರ್ಡ್ಗಳು ಕೂಡ ಬರುತ್ತೆ. ಈ ಒಂದು ಕಾರ್ಡ್ಗಳು ಬಂದು ಪ್ರಯಾಣ ಮಾಡೋದ್ರಿಂದ ಈ ಒಂದು ಉಚಿತ ಬಸ್ ಪ್ರಯಾಣದಲ್ಲಿ ಅಭೂತಪೂರ್ವವಾದಂಥ ಬದಲಾವಣೆ ಕೂಡ ಖಂಡಿತ ಆಗುತ್ತೆ. ಎಷ್ಟೋ ಒಂದು ಗೊಂದಲಗಳು ಕೂಡ ಇದೆ ಈ ಒಂದು ಶಕ್ತಿ ಯೋಜನೆಯಲ್ಲಿ. ಪ್ರಯಾಣ ಮಾಡ್ತಿರೋರ್ಗು ಅಷ್ಟೇ ಗೊತ್ತಿರುತ್ತೆ ಎಷ್ಟೊಂದು ಕಷ್ಟ ಇದೆ ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ಅಂತ. ಸೊ ಇದೆಲ್ಲ ಸಮಸ್ಯೆಗಳಿಗೆ ಬ್ರೇಕ್ ಹಾಕೋದಕ್ಕೆ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡನ್ನು ಅರ್ಜಿ ಸಲ್ಲಿಸಿ ಪಡ್ಕೊಳ್ಬೋದಾಗಿದೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. Thanks for watching.